ಹಿರಿಗುರು ದೈವ ದೇವರು ಪನ್ಪಿನ ನಾಲು ತತ್ವದ ಭಕ್ತಿನ ದುಂಬರಿ ಕೇಳಿದಿ ಒಂದು ಒಂಜಿ ರಾಜ್ಯ ನೂಲು ಪಾಲು ಸಮಸ್ಥಾನ ಮಡಸ್ಥಾನ ನಾಲ್ಕರೆ ಗ್ರಾಮ ಸಾರಾಳು ನಂಬಿ ಸಂಸಾರ ನಂಬಿ ಸಂಸಾರಗೂ ಕೈದರಕು ಬತ್ತಿನ ಪೊದ್ದೆರಿಷ್ಟೇನು ಕೂಡೊಂದು ನಮ್ಮ ರಾಜ್ಯಡು ವೈಭೋಗಡು ಗೊತ್ತೊಂದು ನನಾಮೂಲೂರ್ದ ಪವಿತ್ರವಾದ ನಡೆಡು ಸರ್ವೇಶ್ವರಿ ಬೊಬ್ಬರಿಯ ಪಂಪಿನ ನಾಮಾಂಕಿತರು ಮೆರೆದಾಡ ಮತ್ತಿನ ಬೊಬ್ಬರಿಯನ ಒಂಜಿ ಬಲಾಬಲ್ಕಿನ ಬತ್ತೊಂದು ಸೂತ್ರಗು ಬೇಲಿಯಾದ ಕಟ್ಟಕ ಕಾವಲಾದ ಈ ಒಂಜಿ ಕುಟುಂಬನು ಕಾತೊಂದು ಬತ್ತಿನ ಚಿತ್ತಿನ ಸಿಮರಾಜ್ಯದ ಒಂಜಿ ಶಕ್ತಿలను ತುಂಬುದಿ ಒಂದು ಈ ಒಂಜಿ ಪವಿತ್ರವಾದ ನಡೆಟು ಅರಸೊತ್ತಿಗೆದ ಒಂಜಿ ಪೀಠಡು ಕುಲ್ಲುದು ಕುಟುಂಬನು ಕಾತೊಂದು ಬತ್ತಿನ ಮೇಯ್ಟು ಪುಟ್ಟಿನ ರೋಮ ಮೈಯಾರ್ಗೆದ ಒಂಜಿ ಸತ್ಯ ಧರ್ಮದೈವ ವರ್ತ ಪಂಜ ಪಾದಗೂ ತರ ತಗ್ಗಾದ ಪ್ರಾರ್ಥನೆ. ಸ್ವಾಮಿ ಧರ್ಮದೈವ ವರ್ತೆ ಪಂಜುರ್ಲಿ ಧರ್ಮಭೂಮಿಡೆ ಕರ್ಮ ಪರಿಶೋಧನೆಗೆ ಜಗತ್ತು ಕಣ್ಣನೆ ಪರಶುರಾಮ ಸೃಷ್ಟಿಡು ಧರ್ಮ ಅಧರ್ಮ ಪುಂಡು ಅಧರ್ಮ ದರದೆತ್ತು ಮೆರವಣಿ ಚಿತ್ತನ ಕಾಲುಡು ಧರ್ಮದ ರಕ್ಷಣೆಗೆ ಬೋಡಾದ ಆದಿನಾರಾಯಣ ಪರಮಾತ್ಮನ ಅಂಶವನ್ನು ಧಾರಣ ಮಲ್ಪೊಣ್ಣಿ ಈಶ್ವರ ದೇವರನವರ ಪಾರ್ವತಿನ ಶಾಪ ಐಸದ ಪಟ್ಟ ಜಪತ ಮಲನೆ ಧಾರಣೆ ಮಲ್ಪೊಂದು ಮೇಗಿ ಬಂಡಾಲ ಬುಡ್ದು ಭೂಮಂಡಾಲಕು ಜತ್ತೊಂದು ಮುಡಾಯಿ ಕುಟುಂಬ ನೆಲ್ಯಾಡಿ ಬೂಡು ಅಮ್ಮು ಬಲ್ಲಾಲ್ದಿನ ಅಂತರಂಗದ ಭಕ್ತಿಗೆ ಒಲಿದು ದೇವರ ದಾಂಚಿತ್ತಿನ ಕಲ್ಲುಟು ದೇವರ ನಿರ್ಮಾಣ ಮಲ್ಪೊಡುವಂತ ಕಟ್ಟకు ಬೋಡಾದು ಎಂದಗಿಡಿದು ಬರುವಾದ ಕದ್ರಿದ ಕ್ಷೇತ್ರಕ್ಕೆ ಪೋಯ ಜಲಕದ ಕೆರಟಿ ಏಳು ಶಿವಲಿಂಗಡೆ ಒಂಜಿ ಶಿವಲಿಂಗನು ತರೆಟು ತುಂಬೊಂಡ ಮುಡಾಯಿ ಕುಟುಂಬ ನೆಲ್ಯಾಡಿ ಬುಡುಡು ದೇವರ ದಾಂಚಿತ್ತಿನ ಕಲಟೂ ದೇವರ ನಿರ್ಮಾಣ ಮಲ್ಪೊಂಬತ್ತಿನ ಚಿತ್ತನ ಸತ್ಯ. ಕಲಟು ಮಂಜುನಾಥೆ ಗಿರಿಟ ಅಣ್ಣಪ್ಪ ಕುಮಾರೇ ಮಧ್ಯಾಹ್ನದ ಪೂಜೆ ದೇವರ ಗಂಡಲ ಬಯ್ಯದ ಪೂಜೆನೆ ತನ್ನ ಪಾಲುಗ ಮಲ್ಪಾದು ಗೌರಿ ಬಾಕೇಡು ಕಂಚಿಮಾರ ಕಟ್ಟೆ ನಿರ್ಮಾಣ ಮಲ್ಪೊಂದು ಭಕ್ತರ್ನ ವಾಕದೋಷನು ಪೆರ್ಗಡ್ನ ಹಸ್ತೋಡು ಪುಂಡಿ ಪಣೌಡು ಪರಿಹಾರ ತೋಜಂಬತ್ತಿನ ಸತ್ಯ ಇಯ್ಯತ್ತಂದೆ ಬೇತೆರ್ಲತ್ತ ಮಂಜುಲಿ. ನಾನಾಲು ರಾಜ್ಯದ ಧರ್ಮ ಪರಿಶೋಧನೆಗೆ ಜಪ್ತಿ ಚಿತ್ತಿನ ಕಾಲ ಮುಡಾಯಿ ಕಟ್ಟಬುಡಿಯ ಪಟ್ಟಾಯ್ಕರ ಜತ್ತೊಂಡ ಹಲವಾರು ಜಾಗಗಳು ಕೆಲವಾರು ಮುಂತೊಂದು ನಿರ್ಮಾಣ ಮಲ್ಪೊಂದು ಕಾಂತಾರ ಕ್ಷೇತ್ರಕ್ಕೆ ಬತ್ತೊಂಡ ಕಾಂತೇಶ್ವರ ದೇವರನ ಬಲತ ಮರ್ಗಿಲ್ಲೆ ಕಲ್ಲ ಪಂಜಿಯಾದ ಮಾಯ ಉದಯ ಬೆಂದೊಂಡ ನಂದಲ್ಕೆ 4 ಕೋಟಿ ಪಟ್ಟದ ಪುರಾಪುಡು ಪಟ್ಟದ ಪಂಜುಲಿ ಪನ್ಪೊಂದು ಬತ್ತ ಕುರ್ಕಿಗಟ್ಟೂರಿ ಬೆರ್ನ ಪಾದಕು ತರ ತಗ್ಗ ಒಂಡ ನನಾಧಿಕಾರ ಪ್ರಕಾರವಾದ ಬಡ್ಡ ಕಟ್ಟ ರಾಯರ ಚಾವಡಿಗೆ ಮಾಯದ ದೃಷ್ಟಿ ದೀಪಿಂಚಿತ್ತಿನ ಕಾಲಡು ಬಲಕೊಂಜಿ ತಂಗಡಿ ಬೋಡು ಪಂಪು ನಿರ್ಣಾಯ ಮಲ್ತೊಂಬರ್ಪುಂಚಿತ್ತಿನ ಕಾಲಡು ಧರ್ಮಗೂ ಧರ್ಮ ದೇವತೆ ಸತ್ಯಗೂ ಸತ್ಯ ದೇವತೆ ಕಪಟಗೂ ಕಲ್ಲುಟ್ಟಿ ಪಂಪಿನ ಆದಿಶಕ್ತಿನ ಅಂಶನು ಧಾರಣೆ ಮಲ್ತೊಂಬತ್ತಿನ ಅಪ್ಪೆ ವರ್ತೇಶ್ವರಿಗೆ ಬಲತ ಮರ್ಗಿಲ್ಲಿ ಸಾನ್ನಿಧ್ಯ ಗೊರ್ಪಾಯ. ತೆನ್ಕಾರ ರಾಜ್ಯಡು ಕಲ್ಲುಟ್ಟಿ ಪಂಜುರ್ಲಿ ಬಡಕಾರ ರಾಜ್ಯಡು ವರ್ತೆ ಪಂಜುರ್ಲಿ ಅನ್ಪುನ ತೆನ್ಕಾರ ರಾಜ್ಯದ ಕಟ್ಟುಬುಡಿ ಆ ಬಡಕ ರಾಜ್ಯಕ್ಕೂ ಮಾಯ ಜತ್ತ ನನಾ ಕಾಪು ಕ್ಷೇತ್ರದ ಸಾವಿರ ಸೀಮೆನ ಕಾತೊಂಬತ್ತು ಲಕ್ಷ್ಮೀ ಜನಾರ್ದನ ಪುಣ್ಯ ಬಾಧಕು ತರ ತಂಕ ಕತ್ತಬಾಡೊಂದು ಮೂಜಿಗುಡಿ ಮಮ್ಮಾಯನ ಚಿತ್ತನು ಸೆಲಿಪ ಒಂದು ಅಧಿಕಾರ ಪ್ರಕಾರವಾದ ತೆಂದೂರ ಚವಡಿ ತೆಂದೂರ ಪಂಜುರ್ಲಿ ಮಟ್ಟಾರ ಬುಡ್ಡು ಮಟ್ಟಾರ ಪಂಜುರ್ಲಿ ಸೆಮಿಗಲ್ಲ ಕೊಟ್ಟು ಸೆಮಿಗಲ್ಲ ಪಂಜುರ್ಲಿ ಪನ್ಪ ಒಂದು ಬಗ್ಗು ಬುಂಡಡ ಉದಯ ಬಂದೊಂದು ಬಗ್ಗು ಬೈಲಿನ ಬೇರಿ ಬತ್ತೊಂದು ಬಗ್ಗು ಪಂಜುರ್ಲಿ ತಾನು ಪನ್ಪ ಮತ್ತಿನ ಚಿತ್ತನ ಸತ್ಯ. ಜಾಗೃತಿ ಜಾಗ ಕಟ್ಟೆರ್ದು ಕಟ್ಟೆ ಜತ್ತೊಂದು ಬರ್ಪಿನ ಚಿತ್ತನ ಕಾಲುಡು ಹಜ್ಜೋಗೊಂಜಿ ಬಲಿ ಮುಟ್ಟುಗೊಂಜಿ ಪುರಾಪುನೆ ಧಾರಣೆ ಮಲ್ಪ ಒಂದು ಯಾವ ಕಾಲಡು ಈ ಸಂಸಾರದ ಹಿರಿಯ ಕಲ ಭಕ್ತಿಗೆ ತರತಗ್ಗದು ಈ ಮೂಳೂರದ ಪವಿತ್ರವಾದ ಕೋಟ್ಯಾನ್ ಕುಟುಂಬಸ್ಥದ ಹಿರಿತನದ ಭಕ್ತಿಗೆ ತರತಗ್ಗದು ಈ ಪವಿತ್ರವಾದ ನಡೆಟ ಬತ್ತ ಮಾಯದ ಒಂದು ಅಜ್ಜ ಊರಿಯ ಮಾನವರ ಗೋಚಾರ ಬರದು ಮಂಜುಲಿ. ಆ ಕಾಲ ಬೋಂಡು ಈ ಕಾಲ ಬತ್ತಡು ದಾನೇ ನಮ್ಮನ್ನು ಬತ್ತಿನ ಸಂಸಾರಡು ಇನಿತಾದಿನಡು ರಮೇಶ್ ಕೋಟ್ಯಾನ ಒಂದು ಹಿರಿತನ ಸಂಸಾರ ದಾನೇ ಅಪ್ಪ ತಮ್ಮಲ್ಲ ಕತ್ತಿನ ಸತ್ಯಲೆ ಕೊಂಜಿ ರಾಜ್ಯದ ಕಲಕು ಲೆಪ್ಪೊಡು ಒಂಜಿ ಗಿಂಡೆ ಪೇಡು ಹರ್ಷ ಬುಡ್ಪೋಡು ಬಂಪಿನ ಅಪೇಕ್ಷೆ ಮಾಡೋದು ಕುಟುಂಬ ಸಂಸಾರ ರಾಶಿ ಕೂಡೊಂದು ಊರು ಸೇರಾದ ಗ್ರಾಮ ಕರಡೆ ಜಾಗ ಜಗಲನ್ನು ಮುಹೂರ್ತ ಮಲ್ಪಾದು ವಿಶೇಷವಾದ ಗೋದೋಳಿ ಮೂರ್ತೋಡು ನಿಗಲ ಸಾನ್ನಿಧ್ಯದ ಪರಬಾಕಿ ಜಪ್ಪಡಾದ ಶುದ್ಧ ಮುದ್ರಿಕೆ ಮಲ್ಪಾದು ನಂದ ದೀಪ ಬತ್ತಾದು ಗೆಂಡ ದೀಪ ಏರಾದು ನಿಗಲ ವಜ್ರಕಾದ ಬಿಂಬನು ಪೂಪಿಂಗಾಡು ಐತ ಸಿಂಗಾರ ಮಲ್ಪಾದು ದಾನೇ ಒಂಜಿ ಕಟ್ಲ ಪ್ರಕಾರ ದೂರದ ಪತಿಮನೆ ಸಾನ್ನಿಧ್ಯಕ್ಕೆ ಬರಿ ಮಲ್ಪಾದ ಅಸ್ತೋಡು ಮೂಜಿ ತಕ್ಕ ನೌಷ ತಂಡ ಕೊರ್ಪಾದು ಸ್ವಾಮಿ ನೀಡಿ ಜಲಕ ಮಲ್ಪ.